ಮಿತ್ರರೇ, ಇವತ್ತು ಸುಪ್ರೀಂ ಕೋರ್ಟ್ ನಮ್ಮ ಸರ್ಕಾರದ ಒಂದು ಚುನಾವಣಾ ಬಾಂಡ್ ವಿಚಾರದಲ್ಲಿ ಏನು ಚಾಟಿ ಏಟು ಬೀಸಿದೆ, ಇದನ್ನು ನೀವು ಭ್ರಷ್ಟಾಚಾರವನ್ನು ಲೀಗಲೈಸ್ ಮಾಡಿದಂತೆ ಆಗಲಿಲ್ಲವೇ ಎಂದು ಚಾಟಿ ಏಟು ಬೀಸಿರುವಂತಹ ಈ ಹೊತ್ತಿನಲ್ಲಿ ಇದಕ್ಕೆ ಸಂಬಂಧಿಸಿದಂತಹ ಬ್ಯಾಂಕ್ ಆದಂತಹ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಗಡುವು ಕೊಟ್ಟಿತ್ತು. ಮಾರ್ಚ್ 6ರೊಳಗೆ ತನ್ನ ಎಲ್ಲ ದಾಖಲೆಗಳನ್ನು ನೀಡಬೇಕು, ಯಾವ ಯಾವ ಕಂಪನಿಗಳು ಈ ದೇಣಿಗೆಗಳನ್ನು ನೀಡಿದಾವೆ ಅಂತ ನೀಡಬೇಕು ಅಂತ ಕೊಟ್ಟಿತ್ತು. ಆದರೆ SBI ನನಗೆ ಇನ್ನೂ ಜೂನ್ 30ರವರೆಗೆ ಸಮಯ ಬೇಕು ಅಂತ ಹೇಳಿರುವುದರ ಜೊತೆಗೆ ಮತ್ತೆ ತನ್ನ WEBSITE ನಲ್ಲಿ ಇದಕ್ಕೆ ಸಂಬಂಧಿಸಿರುವಂತಹ ಎಲ್ಲ ದಾಖಲೆಗಳನ್ನು ಅಳಿಸಿ ಹಾಕಿರುವಂತಹ ಒಂದು ಆಘಾತಕಾರಿ ವಿಚಾರ ಬಹಿರಂಗಗೊಂಡಿದೆ. 2019ರ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ನಾ ಖಾವುಂಗಾ ಖಾನೆ ದೂಂಗಾ ಎನ್ನುವಂತಹ ಒಂದು ಘೋಷಣೆಯೊಂದಿಗೆ ಅಧಿಕಾರಕ್ಕೆ ಬಂದವರು. ನಾನು ತಿನ್ನಲಾರೆ, ಇತರರನ್ನು ತಿನ್ನಲು ಬಿಡಲಾರೆ. ಅಂದ್ರೆ ಇವಾಗ ಅನಿಸ್ತಾ ಇದೆ, ಈ ಒಂದು ಎಲೆಕ್ಟೋರಲ್ ಬಾಂಡ್ಗಳಲ್ಲಿ ಇವರು ಬಚ್ಚಿಡ್ತಾ ಇರುವಂತಹ ಈ ಭ್ರಷ್ಟಾಚಾರದ ವಿಚಾರಗಳನ್ನ ನೋಡಿದ್ರೆ ಅನಿಸ್ತಾ ಇದೆ, ನಾನು ತಿನ್ನಲಾರೆ, ತಿನ್ಲಿಕ್ಕೆ ಬಿಡಲಾರೆ ಅಂತ ಹೇಳಿರೋದು ಇವರು ಬಡವರಿಗೆ ಕಾಣಬೇಕು, ಕಾರ್ಪೊರೇಟ್ ದಣಿಗಳಿಗೆ ಇವರು ಕೋಟ್ಯಂತರ ರೂಪಾಯಿಗಳಲ್ಲೇ ಇವರು ಕೊಡ್ತಾರೆ ಕಾಣಬೇಕು ಅಂತ. ಯಾಕೆಂದ್ರೆ ರಿಪೋರ್ಟರ್ಸ್ ಕಲೆಕ್ಟಿವ್ ಅನ್ನುವಂಥ ಒಂದು ವರದಿಯ ಪ್ರಕಾರ ಕಳೆದ 3 ವರ್ಷಗಳಲ್ಲಿ 2019ರಿಂದ 22ರವರೆಗಿನ ಕಳೆದ 3 ವರ್ಷಗಳಲ್ಲಿ ಏನು ದೇಣಿಗೆ ಬಂದಿದೆ, Electoral Bond ಮೂಲಕ ದೇಣಿಗೆ ಬಂದಿದೆ, ಆ ದೇಣಿಗೆಯಲ್ಲಿ 80% ದುಡ್ಡು ಬಿಜೆಪಿಗೆ ಹೋಗಿದೆ, ಬಿಜೆಪಿ ಸರ್ಕಾರಕ್ಕೆ ದೇಣಿಗೆ ಕೊಟ್ಟಿದ್ದಾರೆ. ಇನ್ನೊಂದು ವಿಚಾರ ನಿಮ್ಗೆ ಅನ್ನಿಸ್ಬೋದು, ಈ ದೇಣಿಗೆ ಏನಕ್ಕೆ ಕೊಡ್ತಾರೆ ಅಂತ. ಈ Electoral Bond ಅಂದ್ರೆ ಸರಳ ಮಾತುಗಳಲ್ಲಿ ಹೇಳ್ತೀನಿ. ಇವಾಗ ನಮಗೆ ಯಾವುದೋ ಒಂದು ರಾಜಕೀಯ ಪಕ್ಷದ ಬಗ್ಗೆ ಒಲವಿದೆ, ಅದರ ಸಿದ್ಧಾಂತಗಳ ಬಗ್ಗೆ ಒಲವಿದೆ, ಅದರ ಅಭಿವೃದ್ಧಿಯ ಮಾದರಿ ಕಡೆ ಒಲವಿದೆ, ನನಗೆ ದುಡ್ಡು ಕೊಡಬೇಕು ಅಂತ ಮನಸ್ಸಿದೆ, ಹಾಗಾಗಿ ಕಪ್ಪು ಹಣದ ಮೂಲಕ ಕೊಡೋದು ಬೇಡ, ಒಂದು ಕೂಪನ್ ಇಡ್ತೀವಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕೂಪನ್ ಇಡ್ತೀವಿ, 1,000 ರೂಪಾಯಿಂದ 1 ಕೋಟಿ ರೂಪಾಯಿವರೆಗೂ ಕೂಪನ್ ಇಡ್ತೀವಿ, ನಿಮ್ಗೆ ಎಷ್ಟು ಬೇಕೋ ಕೊಟ್ಕೊಳ್ಳಿ, ಅದು ವೈಟ್ ಮನಿಯಾಗಿ ರಾಜಕೀಯ ಪಕ್ಷಗಳಿಗೆ ಹೋಗ್ಲಿ ಅಂತ ಇವರು ಹೇಳ್ಕೊಂಡು ಬಂದಿರುವಂಥದ್ದು 2018ರಲ್ಲಿ. ಆದ್ರೆ ನಂತರದಲ್ಲಿ ನಡೆದಿರುವಂಥದ್ದು ಗಮನಿಸಬೇಕು, ಅಲ್ಲಿ ಕೂಪನ್ಗಳು 1,000 ರೂಪಾಯಿಯಿಂದ 1 ಕೋಟಿ ರೂಪಾಯಿವರೆಗೂ ಇದೆ. ಆದ್ರೆ ಅಲ್ಲಿ ಸೆಲ್ಲಾಗಿರುವಂತಹ ಎಲ್ಲಾ ಕೂಪನ್ಗಳು ಕೋಟಿ ಕೋಟಿ ರೂಪಾಯಿಗಳು ಮಾತ್ರ. 1,000 ರೂಪಾಯಿಯ ಬರೇ 45 ಮಂದಿ ಮಾತ್ರ 1,000 ರೂಪಾಯಿ ತಗೊಂಡು ಹಾಕಿದ್ದಾರೆ. ಯಾರೋ ನಮ್ಮಂತ ಬಡಪಾಯಿಗಳಿರ್ಬೋದು, ಇದನ್ನ ತುಂಬಾ ಮುಗ್ಧವಾಗಿ ನಂಬಿದವರಾಗಿರ್ಬೋದು, ಬೇರೆ ಎಲ್ಲ ಒಂದೊಂದು ಕೋಟಿ ರೂಪಾಯಿಗಳಿಗಿಂತಲೂ ಮೇಲೇನೆ ಕೊಟ್ಟವರು. ಹಾಗಿದ್ರೆ ಒಂದೊಂದು ಕೋಟಿ ರೂಪಾಯಿಗಳನ್ನ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ನೀಡುವವರು ಮತ್ತಿನ್ನು ಎಷ್ಟೆಲ್ಲ ಲಾಭಗಳನ್ನ ಅವ್ರ ಕೈಯಿಂದ ಬಳಸಿರ್ಬೇಡ, ಅವ್ರ ಕೈಯಿಂದ ಬಯಸಿರ್ಬೇಡ, ಅದೆಷ್ಟೊಂದು ಕಾನೂನುಗಳನ್ನ ಅವರಿಗೋಸ್ಕರ ಇವರು ನಿರ್ಮಾಣ ಆಗಿರ್ಬೇಡ. ಇಂಥ ಕಾರಣಗಳಿಂದಾನೇ ಅಲ್ವಾ ಮೊನ್ನೆ 14.5 ಲಕ್ಷ ಕೋಟಿ NPA ಆಗಿ ಅವರು ವೇವ್ ಆಫ್ ಮಾಡಿರುವಂಥದ್ದು. ಸೊ ಇದೆಲ್ಲವೂ ಇಂಟರ್ಲಿಂಕ್ಡ್ ಅಲ್ವಾ? ಸೊ ಇವರು ಭ್ರಷ್ಟಾಚಾರ ಇಲ್ಲ, ನಮಗೆ ಕುಟುಂಬ ಇಲ್ಲ, ನಮ್ಮ ಪರಿವಾರ ಇಲ್ಲ ಅಂತ ಹೇಳ್ಕೊಂಡು ಬಂದಿದ್ದಾರಲ್ಲ, ಇವರ ಪರಿವಾರ ಯಾರು? ಕಾರ್ಪೊರೇಟ್ ಕಂಪನಿಗಳು ಇವರ ಪರಿವಾರ, ಅಂಬಾನಿ ಅದಾನಿಗಳು ಇವರ ಪರಿವಾರ, ಕೋಟಿ ಕೋಟಿ ದೇಣಿಗೆ ನೀಡುವವರು ಇವರ ಪರಿವಾರ.
ಅದ್ರ ಮೇಲೆ SBI ಹೇಳುತ್ತೆ, ನನಗೆ ಅರ್ಜೆಂಟ್ ಇದು ಆಗೋದಿಲ್ಲ, ಇನ್ನೂ ಸಮಯ ಬೇಕಾಗತ್ತೆ ಅಂತ ಹೇಳಿದೆ. ಇವರಿಗೆ ಡಿಮಾನಿಟೈಸೇಷನ್ ಮಾಡುವಾಗ ಜನರ ಭಾವನೆಗಳು ಗೊತ್ತಿರಲ್ಲ, ರಾತ್ರೋರಾತ್ರಿ ಮಾಡ್ತಾರೆ. ಕೋವಿಡ್ ಕಾಲದಲ್ಲಿ ಲಾಕ್ಡೌನ್ ಹೇರುವಾಗ ಜನ ಎಲ್ಲಿದ್ದಾರೆ, ಹೋಗಿದ್ದಾರೆ, ಮನೆಯಿಂದ ಹೊರಗೆ ಪರೀಕ್ಷೆ ಬರೀಲಿಕ್ಕಾಗ್ಲಿ, ಹೆರಿಗೆಗಾಗ್ಲಿ, ಆಸ್ಪತ್ರೆಗಾಗ್ಲಿ ಹೊರಗೆ ಹೋದವ್ರು ಮನೆಗೆ ಮುಟ್ಟಿದ್ದಾರಾ, ಮನೆಗೆ ಮುಟ್ಟುವ ಒಂದು ಟೈಮ್ ಕೊಡೋಣ ಅನ್ನುವ ಪರಿವೇ ಇಲ್ಲ, ರಾತ್ರೋರಾತ್ರಿ ಲಾಕ್ಡೌನ್ ಮಾಡ್ತಾರೆ. ಅದಕ್ಕೆಲ್ಲವೂ ಕ್ಷಿಪ್ರ ಕ್ರಾಂತಿ ಮಾಡುವ ಇವರು ಜಸ್ಟ್ ಈ ಎಲೆಕ್ಟೋರಲ್ ಬಾಂಡ್ಗಳಿಗೆ ಕಂಪನಿಗಳು ನೀಡಿದ ಹಣದ ವಿವರ ಏನು ಅಂತ ಕೇಳಿದ್ರೆ ಇನ್ನೂ ತಿಂಗಳುಗಟ್ಟಲೆ ಬೇಕಂತೆ. ಯಾಕಂತ ಹೇಳಿದ್ರೆ ಈ ಮಧ್ಯೆ ಇದೇ ಭ್ರಷ್ಟ ಸರ್ಕಾರ ಮತ್ತೆ ಚುನಾವಣೆಗೆ ಬರಬೇಕು, ಮತ್ತೆ ಆಯ್ಕೆ ಆಗಬೇಕು, ಇವರೇ ಅಧಿಕಾರದ ಚುಕ್ಕಾಣಿ ಹಿಡಿಬೇಕು. 2018ರಲ್ಲಿ ಇದೇ ಒಂದು ಕಾನೂನನ್ನು ಜಾರಿಗೆ ತರುವ ಮೊದಲು ಇವರು ಮಾಡ್ಕೊಂಡಿರುವಂಥದ್ದು ಕಂಪನಿ ಕಾಯ್ದೆ ಏನಿತ್ತಲ್ಲ ಅದಕ್ಕೆ ತಿದ್ದುಪಡಿ ತಂದು, ಅಂದ್ರೆ ಮೊದಲು ಏನಿತ್ತು ಕ್ಲಾಸ್, ಯಾವುದೇ ಒಂದು ಕಂಪನಿ 3 ವರ್ಷದ ತನ್ನ ಲಾಭದ ಸರಾಸರಿಯಲ್ಲಿ 7.5% ಅನ್ನ ರಾಜಕೀಯ ಪಕ್ಷಗಳಿಗೆ ನೀಡಬಹುದು ಅಂತ ಇತ್ತು. ಇವರು ಅದನ್ನೆಲ್ಲ ತೆಗೆದು ಹಾಕಿ ಎಷ್ಟು ಬೇಕಾದ್ರೂ ಹಣ ನೀಡಬಹುದು ಅಂತ ಹೇಳಿದ್ದಾರೆ. ಇವಾಗ Electoral Bond ಮೂಲಕ ಇವರಿಗೆ ಬಂದಿರುವಂತಹ ಹಣದಲ್ಲಿ ಒಟ್ಟು 92% 1 ಕೋಟಿಯ ದೇಣಿಗೆಗಳು, 1 ಕೋಟಿಯ ಬಾಂಡ್. ಅರ್ಥ ಮಾಡ್ಕೊಳ್ಳೋರಿಗೆ ಇಷ್ಟೇ ಸಾಕು. ಒಂದೊಂದು ಕೋಟಿಯ ಬಾಂಡ್ ಅನ್ನ, ಒಂದೊಂದು ಕೋಟಿಯ ದೇಣಿಗೆಯನ್ನ ರಾಜಕೀಯ ಪಕ್ಷಗಳಿಗೆ ನೀಡ್ತಾರೆ ಅಂದ್ರೆ ಇದರ ಅರ್ಥ ಏನು ಅಂತ ನೀವೇ ಅರ್ಥ ಮಾಡ್ಕೋಬಹುದು. ಈ ಕಾರ್ಪೊರೇಟ್ ಕಂಪನಿಗಳಲ್ಲಿ SBI ಕೂಡ ಒಂದು ಅಲ್ವಾ? ಹಾಗಾಗಿ ಈ BJP ಅವರು ತನ್ನ ಭ್ರಷ್ಟಾಚಾರ ನಿರ್ಮೂಲನೆ ಅಂತ ಹೇಳ್ಕೊಂಡು ಬಂದು ಮಾಡಿರುವಂತ ಕೆಲಸ ಇದು. ಈ ಎಲೆಕ್ಟೋರಲ್ ಬಾಂಡ್ಗಳ ಮೂಲಕ ಭ್ರಷ್ಟಾಚಾರವನ್ನು ಲೀಗಲೈಸ್ ಮಾಡಿ ಒಟ್ಟು ಬಂದ ಫಂಡ್ನಲ್ಲಿ 90% ದುಡ್ಡು ಈ BJPಗೆ ಹೋಗಿದೆ. ಇವಾಗ ನೀವೇ ಹೇಳಿ, ಯಾವ ಪಕ್ಷ ಭ್ರಷ್ಟಾಚಾರ ಪರ ಇರುವಂತಹ ಪಕ್ಷ ಅಂತ ನೀವೇ ಹೇಳಿ. ಇದರಿಂದಾಗಿ ಯಾವುದೋ ಪಕ್ಷಗಳ ನಾಯಕರಿಗೆ, ಪುಡಾರಿಗಳಿಗೆ ಮನವೊಲಿಕೆ ಆಗುವಂಥ ಯಾವ ಭ್ರಮೆಯೂ ನಮಗಿಲ್ಲ. ಜನಸಾಮಾನ್ಯರಿಗೆ, ನ್ಯೂಟ್ರಲ್ ಆಗಿರುವಂತಹ ಮನಸ್ಥಿತಿ ಉಳ್ಳವರಿಗೆ, ಇನ್ನೂ BJP ಒಳ್ಳೆಯದು ಅಂತ ನಂಬಿರುವ ವ್ಯಕ್ತಿಗಳಿಗೆ ನಿಮಗೆ ನೀವೇ ಕೇಳ್ಕೊಳ್ಳಿ, ಇವರು ನಿಜವಾಗ್ಲೂ ಸೊಬಗರಾಗಿದ್ರೆ ಎಲೆಕ್ಟೋರಲ್ ಬಾಂಡ್ನಲ್ಲಿ ಯಾವ್ಯಾವ ಕಂಪನಿಗಳು ಇವರಿಗೆ ದುಡ್ಡು ಕೊಟ್ಟಿದೆ ಅಂತ ಬಹಿರಂಗಪಡಿಸೋಕ್ಕೆ ಏನು ಕಷ್ಟ? ಇದರಲ್ಲೇ ಗೊತ್ತಾಗತ್ತೆ ಯಾರು ಕಳ್ಳರು, ಯಾರು ಸೊಬಗರು ಅಂತ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.